ಅವರ ಹೆಸರು ಜಯಶ್ರೀ ರಾಜ್ ಅಂತ ಗೊತ್ತಿರಲಿಲ್ಲ ಎಲ್ಲರೂ ಕೂಡ ಹೆಸರಿಗೂ ಜೊತೆಗೆ ಬೇರೆ ಹೋದಲ್ಲೇ ಸೇರಿಸ್ಕೊಡ್ತಾರೆ ಆದರೆ ಅವರು ಅವರ ಶ್ರೀಮತಿ ಅವರ ಹೆಸರು ಜಯಶ್ರೀ ಆಮೇಲೆ ಜೊತೆಗೆ ರಾಜನ್ನು ಸೇರಿಸ್ಕೊಂಡು ಜಯಶ್ರೀ ರಾಜ್ರು ಭೂಮಿಯಲ್ಲಿ ನಿರಂತರವಾದ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ ಅವರು ಸೊ ಅದು ಮೊದಲನೇದು ಸೊ ಎರಡನೇದು ಪ್ರದೀಪ್ ಶಾಸ್ತ್ರಿ ನಾನು ಬಹಳ ವರ್ಷಗಳೇ ನೋಡ್ಕೊಂಡು ಬಂದಿದ್ದೆ ಸರಿ ಈ ಕತೆಗೆ ಚಾಮಯ್ಯನ ಪಾತ್ರಕ್ಕೆ ಒಂದು ಎರಡು ಶೇಡ್ ಇತ್ತು ಅದಕ್ಕೆ ಅವನು ಕರೆಕ್ಟಾಗಿ ಆ್ಯಕ್ಟ್ ಆಗಿ ಇದ್ದ ಅಂದ್ಬಿಟ್ಟು ಅವನು ಕೂಡ ಕರೆತಿದ್ದ ಅವನು ಕೂಡ ಬಂದರು ಅಂತ ಪ್ರಕಾಶ್ ಅವರು ಸರ್ ಅವನೇ ಬಹುತೇಕ ಸುಧಾಕರ್ ಸೂರ್ಯ ತೇಜ ಅವರು ಆಮೇಲೆ ಕಾರ್ತೀಕ ಆಮೇಲೆ ಗುರುಕಿರಣ್ಣು ರಾಘವೇಂದ್ರ ಸಾಬು ಮದಕರಿ ಸಂದೀಪ್ ರಾಮಚಂದ್ರ ಇಲ್ಲಿ ಭಾಳಷ್ಟು ಜನ ಟೀಮ್ ವರ್ಕ್ ಮಾಡ್ತಾನೆ ಇಲ್ಲಿ ಲೀಡ್ ಕ್ಯಾರೆಕ್ಟರಲ್ಲಿ ರಾಜವೇಣಿಯವರಿದ್ದರು ಆ ಥರ ವಿನೋತಾ ಅವರಿದ್ರು ಮತ್ತು ಜಯಶ್ರೀ ಅವರಿದ್ದರು ಮೂವರು ಕೂಡ ಎಂಗೇಜ್ ಆಗಿದ್ದಾರೆ ಒಂದು ನೃತ್ಯ ರಂಗಭೂಮಿಯಲ್ಲಿ ತೊಡಸ್ಕೊಂಡಿದ್ದಾರೆ ಇನ್ನೊಬ್ಬರು ಹುಷಾರಿಲ್ಲ ಸೊ ಇನ್ನೊಬ್ರು ಬಂದಿಲ್ಲ ಇಷ್ಟು ಅದು ಬಿಟ್ಟರೆ ನಿಖಿದ್ದು ಎರಡೂ ಟ್ರಯರ್ ಗಳನ್ನು ತೋರಿಸಿದ್ದಾರೆ ಮುಂದುವರೆದು ಜಯಶ್ರೀ ರಾಜು ಅವರು ಮಾತಾಡ್ತಾರೆ ಕೂಡ ಒಂದು ಮೇಲ್ಮಟ್ಟಕ್ಕೆ ತಂದು ಅವರ ಬದುಕನ್ನು ಉತ್ತಮ ರೀತಿ ಅನಾವರಣ ಮಾಡತಕ್ಕಂಥ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಮಾತೃ ಸಂಗೀತರನ್ನು ಕೃತಿಪೂರ್ವಕವಾಗಿ ಅರ್ಪಿಸ್ತಾ ಇದ್ದೇನೆ ಸ್ವೀಕರಿಸಿ ಆಶೀರ್ವದಿಸಿ ನಾನು ವೃತ್ತಿರಂಗ ಭೂಮಿ ಕಲಾವಿದ ನನ್ನ ಮೂರನೇ ತಲೆಮಾರು ವೃತ್ತಿರಂಗಭೂಮಿನಲ್ಲಿ ನಡೀತಾ ಇರೋದು ನನ್ನ ತಾತನವರು ನನ್ನ ತಂದೆ ಇಡೀ ನನ್ನ ಕುಟುಂಬವೇ ನಾವು ವೃತ್ತಿರಂಗಭೂಮಿ ನಾಟಕ ಕಂಪನಿ ಕಲಾವಿದರು ಇದರಲ್ಲೇ ಬದುಕನ್ನು ಕಟ್ಟಿಕೊಂಡು ಇದರಲ್ಲೇ ಬದುಕನ್ನು ನಡೆಸ್ತಾ ಇರ್ತಕ್ಕಂಥವ್ರು ನಾವು ಸೊ ಇಂಥವ್ರನ್ನ ತಿಳಿಸಿ ಒಂದು ಸಿನಿಮಾದಲ್ಲಿ ಆದರೂ ನಾನು ಕೂಡ ವಿಷ್ಣು ಅಭಿನಯ ಮಾಡ್ತಕ್ಕಂಥ ಸಂದರ್ಭ ನನಗೆ ನಾಟಕದ ಕಂಪ್ನಿಯಿಂದ ನನಗೆ ಶುರುವಾಗಿತ್ತು ನನಗೆ ನನ್ನ ನಾಟಕದ ಕಂಪ್ನಿಯ ಗುರುಗಳು ನಾದೇ ನರಸಿಂಹಮೂರ್ತಿಗಳು ಅಂತ ಚಾಮರಾಜನಗರದವ್ರವರು ಅವರು ಅವರೇ ನನಗೆ ನಿನ್ನ ಪಾತ್ರದಲ್ಲಿ ನಿನ್ನ ಅಭಿನಯ ನೀನು ಮಾಡ್ತಕ್ಕಂಥ ಹಾವ ಭಾವ ಎಲ್ಲ ವಿಷ್ಣುವರ್ಧನ್ ಅವರ ಹೋಲಿಕೆ ಆಗುತ್ತೆ ನೀನು ಅದನ್ನು ಅನುಕರಣೆ ಮಾಡಿದರೆ ಇನ್ನೂ ಉತ್ತಮ ರೀತಿ ಮನೋರಂಜನೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅವ್ರು ಹೇಳಿದಾಗ ಆ ನಾಟಕದಲ್ಲಿ ಬರ್ತಕ್ಕಂಥ ಕಥಾನಾಯಕನ ಪಾತ್ರ ಆ ಪಾತ್ರವನ್ನು ವಿಷ್ಣುವರ್ಧನ್ ಅವರ ಶೈಲಿಯಲ್ಲಿ ಮಾಡಿದರೆ ಅದಕ್ಕೆ ಹೆಚ್ಚಿನ ಮೆರುಗು ಸಿಗತ್ತೆ ನೀನು ಅದರ ಕಡೆ ಗಮನ ಕೊಡು ಅಂತ ಹೇಳಿದಾಗಿಂದ ನಾನು ವಿಷ್ಣು ಜಿಯವರ ಅಭಿನಯವನ್ನು ಅದರ ಕಡೆ ಗಮನ ಕೊಡಕ್ಕೆ ಶುರು ಮಾಡಿದೆ ಪ್ರತಿಯೊಂದು ನಾಟಕದಲ್ಲೂ ಕೂಡ ಆ ಕಥಾನಾಯಕನ ಪಾತ್ರವನ್ನ ವಿಷ್ಣುವರ್ಧನ್ ಇರೋ ಪಾತ್ರಗಳವೆಲ್ಲ ನಮ್ಮ ಭೂಮಿ ನಾಟಕದ ಕಂಪನಿಯ ಪಾತ್ರಗಳೆಲ್ಲ ವಿಷ್ಣುಜಿಯವರು ಇರೋದು ಆ ಅದನ್ನು ಮಾಡಿದ್ರೆ ನಿಮ್ಗೆ ಹೆಚ್ಚಿನ ಮೆರುಗು ಸಿಗತ್ತ ಅಂತ ಹೇಳಿದ ಮೇಲೆ ನಾನು ಅದನ್ನ ಶುರು ಮಾಡಿದೆ ಅನುಕರಣೆ ಮಾಡೋದು ಸ್ವಲ್ಪ ನನ್ನತನ ಹೋಗತ್ತಲ್ಲ ಗುರುಗಡೆ ಇದು ತಪ್ಪಾಗಲ್ವಾ ಅಂತ ಅದಾಗ ಅದೇ ಪ್ರಪಂಚವೇ ಬದುಕ್ತಾ ಇರೋದು ಅನುಕರಣೆಯಲ್ಲಿ ಕಣಯ್ಯ ನೀನು ಅನುಕರಣೆ ಮಾಡೋದು ಯಾವುದು ತಪ್ಪಲ್ಲ ಪ್ರತಿಯೊಬ್ರು ಅನುಕರಣೆಯಲ್ಲಿ ಜೀವನವನ್ನ ಕಟ್ಕೊಂಡು ಬರ್ತದಕ್ಕೆ ಸಾಧ್ಯ ಆಗಿದ್ದು ಅದರಲ್ಲಿ ಯಾರು ಉತ್ತಮ ರೀತಿಯಲ್ಲಿ ಗೌರವ ಮಾಡ್ಕೊಂಡು ಹೋಗ್ತಾರೆ ಅದಕ್ಕೆ ಯಶಸ್ಸು ಸಿಗ್ತಾ ಹೋಗುತ್ತೆ ಅದು ಏನು ತಪ್ಪಿಲ್ಲ ಅಂತ ಹೇಳಿದ ಮೇಲೆ ನಾನು ವಿಷ್ಣುಜಿಯವರ ಅಭಿನಯಕ್ಕೆ ಹೆಚ್ಚಿನ ಒಂದು ಗಮನವನ್ನು ಕೊಡ್ತಾ ನಾಟಕದ ಕಂಪನಿಯಲ್ಲಿ ಪಾತ್ರಗಳನ್ನ ಮಾಡ್ತಾ ಬಂದೆ ಗುರುಗಳು ಸುಮಾರು ಕಡೆ ನನ್ನ ನಾಟಕದಲ್ಲಿ ನೋಡ್ತಾ ಇದ್ರು ನನ್ನ ಉತ್ತರ ಕರ್ನಾಟಕದ ಹೆಚ್ಚಿನ ನಾಟಕದ ಪಾಪ್ಯುಲರಿಟಿ ಅಂದ್ರೆ ಚನ್ನಪ್ಪ ಚೆನ್ನೇಗೌಡ ಅಂತ ತಂದೆ ಮತ್ತು ಮಗನ ಪಾತ್ರ ಬರುತ್ತೆ ಆ ಪಾತ್ರವನ್ನ ಎರಡು ಶೈಲಿಯೂ ಮಾಡ್ತಿದ್ದೆ ವಿಷ್ಣುವಜಿಯವರ ಶೈಲಿಯಲ್ಲಿ ತಂದೆ ಮತ್ತು ಮಗನ ಪಾತ್ರದಲ್ಲಿ ಕಾಣಿಸ್ಕೊಳ್ತದೆ ಅದು ತುಂಬಾ ನಮ್ಮ ಕಂಪ್ನಿಗಳಲ್ಲಿ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಬಂತು ಗುರುಗಳು ನನಗೆಲ್ಲ ಕ್ಯಾಂಪಲ್ಲೂ ಬಂದು ಭೇಟಿ ಆಗ್ತಿದ್ರು ಆದರೆ ಇವರು ನನಗೆ ಭೇಟಿಯಾಗಿ ನನಗೆ ಬಂದು ಭೇಟಿ ಆಗ್ತಿರಲಿಲ್ಲ ನಾಟಕ ನೋಡ್ಕೊಂಡು ಹೋಗೋರು ಸುಮ್ಮನೆ ಎಲ್ಲ ಒಂದ್ ಕಡೆ ಪರಿಚಯ ಆದಾಗ ಸಹಾಯ ಅಂತ ಹೇಳೋದವರು ಅಲ್ಲಿವರೆಗೂ ಅವರು ಪರಿಚಯ ಇಲ್ಲ ಇವರು ಇತ್ತೀಚೆಗೆ ಈ ಚಿತ್ರದ ಅವರೇ ಗಮನದಲ್ಲಿ ಏನು ಬಂತು ಅವಾಗ ನನಗೆ ಫೋನ್ ಮಾಡಿ ಕರೆಸಿದ್ರು ಕರೆಸಿ ಕುತ್ಕೊಂಡು ಮಾತಾಡಿದರು ಮಾತಾಡಿ ಕಥೆ ಬಗ್ಗೆ ಎಲ್ಲ ಹೇಳಿದರು ಮತ್ತೆ ಹೇಗೆ ಇದು ಮಾಡೋದು ಇಲ್ಲಿ ವಿಷ್ಣು ಜೀವರು ಅಭಿನಯದ ಮಾಡೋಂಥದ್ದಿಲ್ಲ ನೀವಾಗಿ ನಿಮ್ಮ ಪಾತ್ರವನ್ನು ಮಾಡಿ ಅಲ್ಲಿ ನೀವಾಗಿ ನಿಮ್ಮ ಪಾತ್ರವನ್ನು ಮಾಡಿದ್ರೆ ಅದಕ್ಕೆ ಮೇಲ್ ಬರುತ್ತೆ ಹಾಗಾದ್ರೆ ಕೇಳಿದ್ವಿ ಅಂತ ಮಹಾನ್ ನಟರಿಗೆ ವಸ್ಕರಾಂತಿ ಇಟ್ಟಿರುವ ಕತೆ ನಾನ್ ಮಾಡಿದ್ರೆ ಸರಿಯಾಗುತ್ತೆ ಗುರುಗಳ ಅಂತ ಹೇಳಿದಾಗ ಇಲ್ಲೆಲ್ಲ ಇದ್ರಲ್ಲಿ ಒಂದು ಬದಲಾವಣೆಗಳನ್ನು ಕೂಡ ಮಾಡಿದೀನಿ ಅವರ ಸವಿ ನೆನಪನ್ನ ಜನಗಳಿಗೆ ನಾವು ಉಣಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಮನರಂಜನಾ ಕ್ಷೇತ್ರದಲ್ಲಿ ಇದೀವಿ ಅಂದಾಗ ಒಂದು ಆರೋಗ್ಯಕರವಾದ ಮನರಂಜನಾ ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ಮಾಡ್ತಾ ಇದೀನಿ ಅವ್ರ ಹೆಸರಿಗೆ ಒಂದು ಗೌರವ ತರತಕ್ಕಂಥ ಕೆಲಸವನ್ನು ಮಾಡೋಣ ಅಲ್ಲಿ ಯಾವುದೇ ರೀತಿಯಲ್ಲಿ ಅವರ ಗೌರವಕ್ಕೆ ಆತ್ಮ ಗೌರವಕ್ಕೆ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಕಥೆನ ಅವರು ನಿರ್ಮಾಣ ಮಾಡಿದ್ರು ಹಾಗಾಗಿ ಸಂತೋಷವಾಗಿ ನಾವು ಅದನ್ನು ಹೋಗ್ಬಡ್ವಿ ಯಾಕಂದ್ರೆ ನಾನು ನನ್ನ ವೃತ್ತಿಯಲ್ಲಿ ವಿಷ್ಣುಜಿಯವರ ಗೌರವಕ್ಕೆ ಎಲ್ಲೂ ಧಕ್ಕೆ ಬರೋದ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ ಇದುವರೆಗೂ ಕೂಡ ಎಲ್ಲೇ ಆದರೂ ಕೂಡ ಒಂದು ಆರ್ಕೆಸ್ಟ್ರಾದಲ್ಲಿ ನಾನು ಹೋಗಲಿ ಅಥವಾ ಡ್ರಾಮಾದಲ್ಲಿ ಹೋಗ್ಲಿ ವಿಷ್ಣುಜಿಯವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರೋದ್ ರೀತಿಯ ಸಂಭಾಷಣೆಯಲ್ಲೂ ಕೂಡ ನಮ್ಮ ನಾಟಕದ ಅನೇಕ ಸಂಭಾಷಣೆಗಳು ಕೂಡ ನಾನು ಬದಲಾಯಿಸ್ಕೊಂಡು ಆ ಪಾತ್ರವನ್ನು ಮಾಡ್ಕೊಂಡು ಹೋಗ್ತಾ ಅಂತ ಒಂದು ಅವಕಾಶನ ಇದರಲ್ಲಿ ಕೊಟ್ಟರು ಕತೆನ ಹೇಳಿದ್ರು ಕತೆ ಹೇಳಿದಾಗ ಬಹಳ ಸಂತೋಷ ಅನಿಸ್ತು ನಮ್ಮಂತ ರಂಗಭೂಮಿ ಕಲಾವಿದ್ರ ಕೂಡ ಕರೆಸಿ ಅವ್ರ ಕೈಲಿಂತಹ ಒಂದು ಉತ್ತಮವಾದಂತಹ ಕಾಯಕವನ್ನು ಹೇಳ್ಬಿಟ್ಟು ಸಂತೋಷ ಒಪ್ಕೊಂಡೆ ಒಪ್ಕೊಂಡು ಗುರುಗಳ ಜೊತೆ ನಾವು ಕೆಲಸ ಮಾಡ್ಕೊಂಡ್ ಇದೆಲ್ಲ ಏನೇ ಯಶಸ್ಸು ಏನೇ ಕೀರ್ತಿ ಸಿಕ್ಕರು ಅವ್ರಿಗೆ ಆದ್ರೆ ಇವ್ರದೊಂದು ವಿಶೇಷತೆ ಏನಂದ್ರೆ ನಮ್ಮ ಈ ಚಿತ್ರದಲ್ಲಿ ಯಾರು ಮುಖ್ಯಸ್ಥರು ಅನ್ನೋ ರೀತಿ ಇಲ್ಲಿಲ್ಲ ನಮ್ಮ ಚಿತ್ರದಲ್ಲಿ ಚಿತ್ರವೇ ಅದಕ್ಕೊಬ್ಬ ಅದ್ಭುತವಾದಂತ ಹೀರೋ ಅಂತ ಮಾಡಿದ್ದಾರೆ ಚಿತ್ರದಲ್ಲಿ ನಾವೆಲ್ಲ ಪಾತ್ರಧಾರಿಗಳು ಮಾತ್ರ ಚಿತ್ರವೇ ಒಂದು ಅದ್ಭುತವಾದಂತ ಹೀರೋ ಇಲ್ಲಿ ಹೀರೋ ಹಿರೋ ಅನ್ನೋಕ್ಕಂಥ ಯಾವುದು ಏರಿಳತೆಗಳನ್ನು ಇಟ್ಟಿಲ್ಲ ಎಲ್ಲರಿಗೂ ಸರಿಸಮಾನ ರೀತಿಯಲ್ಲಿ ನೋಡಿಕೊಂಡು ಅವರ ಪಾತ್ರವನ್ನು ಅಚ್ಚುಕಟ್ಟ ಮಾಡೋ ರೀತಿಯಲ್ಲಿ ಒಂದು ಅದ್ಭುತವಾದ ಕಥೆನ ಹೇಳಿದ್ರು ಗುರುಗಳು ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಅನ್ಕೊಂಡಿದ್ವಿ ಹೇಳಿದ್ರು ವಿಷ್ಣು ಜಿಯವರ ಬಗ್ಗೆ ನಾನು ಬಹುಶಃ ಇದನ್ನ ಉತ್ಪ್ರೇಕ್ಷ ಯಾರು ಅನ್ಕೋಬೇಡಿ ನಾನು ವಿಷ್ಣು ಜೀವರ ಪಾತ್ರ ಅಭಿಮಾನಿಗಳು ಎಷ್ಟು ಜನ ಇದಂತೀನಿ ನಾವು ಈ ಭಾಗ ಅಷ್ಟೇ ಅಲ್ಲ ಬೀದರ್ ಉತ್ತರ ಕನ್ನಡ ಕರ್ನಾಟಕ ನಮ್ಮ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹಳ್ಳಿಗಳಿರುತ್ತೆ ಅಲ್ಲೆಲ್ಲ ಕಾರ್ಯಕ್ರಮಕ್ಕೆ ಹೋಗ್ತೀವಿ ವಿಷ್ಣು ಬರೀ ಸ್ಕ್ರೀನ್ ಅಲ್ಲೇ ನೋಡಿ ಅವರ ಅಭಿಮಾನಿಗಳಂತ ಬಹಳಷ್ಟು ಜನ ಇದ್ದಾರೆ ಬೆಂಗಳೂರು ಗೊತ್ತಿಲ್ಲ ಅವ್ರಿಗೆ ಎಲ್ಲಿ ಏನಂತ ಗೊತ್ತಿಲ್ಲ ಬರೀ ಸ್ಕ್ರೀನ್ ಅಲ್ಲಿ ನೋಡಿ ಅವ್ರನ್ನ ಆರಾಧಿಸ್ತಕ್ಕಂತ ಅನೇಕ ಅಭಿಮಾನಿಗಳಿದ್ದಾರೆ ಆ ಸಂತೋಷ ನಾವು ಅನುಭವಿಸಿದ್ವಿ ಅಲ್ಲಿ ಹೋದಾಗ ಅವರು ಅವ್ರ ಕೊಡ್ತಕ್ಕಂಥ ಗೌರವ ಏನು ಅವ್ರ ಮೇಲೆ ಎಂತ ಪ್ರೀತಿ ಇಟ್ಟಿದ್ದಾರೆ ಈ ಕ್ಷಣಕ್ಕೂ ಕೂಡ ನಡೀತಾ ಇದೆ ಪವಾಡ ಪುರುಷನಂತ ಅನ್ಕೋಬಹುದು ನಾವು ಈ ರಂಗ ಹುಟ್ಟಿದಂತ ಮಹಾನ್ ಚೇತನ ಅವರು ಆ ಅವರು ತಮ್ಮ ಖಾಸಗಿ ಜೀವನ ಚಿತ್ರರಂಗದ ಜೀವನ ಎರಡನ್ನೂ ಬಹಳ ಅಹ್ ಪ್ರಾಂಜಲ್ಯದಿಂದ ನಡ್ಕೊಂಡ್ಬಂದಿದ್ದಕ್ಕೆ ಈಗಲೂ ಕೂಡ ಅವ್ರ ಬಗ್ಗೆ ಬಹಳಷ್ಟು ಗೌರವನ ಎಲ್ಲ ಕಡೆಗೂ ಇಟ್ಕೊಂಡಿದ್ದಾರೆ ಅಂತ ಒಂದು ಅವರ ಸಬಿ ನೆನಪ ಕಾಯಕ ನನ್ನಿಂದ ನಡೆಸ್ತಕ್ಕ ಸುಯೋಗ ಆ ದೈವವೇ ಒದಗಿಸ್ಕೊಟ್ಟಿದ್ದು ಉದ್ದೇಶ ಪೂರ್ವ ಆಗಿದ್ದಲ್ಲ ದೈವ ಒದಗಿಸ್ಕೊಟ್ಟಿದ್ದು ನಮ್ಗೆ ಅದನ್ನ ಗೌರವ ಮಾಡ್ಕೊಂಡು ಬರ್ತಾ ಇದೀವಿ ಈ ಚಿತ್ರಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ಇದೊಂದು ವಿಶೇಷವಾಗಿ ವಿಶಿಷ್ಟವಾಗಿ ಮಾಡಿದ್ದಾರೆ ದಯಮಾಡಿ ಇದ್ರ ಬಗ್ಗೆ ನಿಮ್ಮ ಪ್ರೀತಿನ ಇದ್ರ ಮುಖಾಂತರ ತೋರಿಸಿ ನಮ್ಮ ಚಿತ್ರಂಗಕ್ಕೆ ಯಶಸ್ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ವಿ ಎಲ್ರೂ ಹೊರತು ಬರ್ಬೋದು ನನ್ನ ಆರಿದ್ಯದೇವ ಪಂಡಿತ ಪುಟ್ಟರಾಜ ಕವಿ ಕಲಾಯವರಿಗೆ ಸ್ಮರಿಸುತ್ತ ಇಂಥ ಒಂದು ಪವಿತ್ರವಾದ ವ್ಯಕ್ತಿಗೆ ನಮ್ಮನ್ನ ವೃತ್ತಿರಂಗಭೂಮಿ ಕಲಾಕರನ್ನ ಬೆಳ್ಳಿ ತೆರೆ ಮೇಲೆ ಒಂದು ಪ್ರಯತ್ನವನ್ನು ಮಾಡತಕ್ಕಂಥ ಸಾಹಸವನ್ನು ಮಾಡಿರ್ತಕ್ಕಂಥ ನನ್ನ ಗುರುಗಳ ರಾಧಾಕ್ಷಣ ಪದಕ್ಕೆ ಗುರುಗಳಿಗೆ ವಿಸುತ್ತ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಜನ ತಾಂತ್ರಿಕ ವರ್ಗದವರಾಯ್ತು ನಟರನ್ನಾಯ್ತು ಪ್ರತಿಯೊಂದು ಆಮೇಲೆ ಮ್ಯೂಸಿಕ್ ಸ್ಯಾಮ್ ಅವ್ರು ಮಾಡಿದರು ದಯವಿಟ್ಟು ಸ್ಯಾಮ್ ಅವರು ಬರಬೇಕು ಮೇಲಿದೆ ಕರ್ಬೇಕು ಚೇರ್ ಕೊಟ್ಟು ಸ್ಯಾಮ್ ಅವರು ಸ್ಯಾಮ್ ಅವ್ರು ಮಾಡಿದ್ರು ಸೊ ಆನಂತರ ಪ್ರೊಡಕ್ಷನ್ಸ್ ಅಸಿಸ್ಟೆಂಟ್ ಜೊತೆಗೆ ಭಾಳಷ್ಟು ಜನ ವರ್ಕ್ ಮಾಡಿದ್ರು ಜೊತೆಗೆ ಕೋ ಪ್ರೊಡ್ಯೂಸರ್ ನಾನು ಸಿನಿಮಾ ಮಾಡುವಾಗ ನನಗೆ ಸಿನಿರವಾಗಿ ನಿಂತದ್ದು ಗೋವಿಂದರಾಜ್ ಅವರು ಈ ಗೋವಿಂದರಾಜ್ ಅವರು ಗೋವಿಂದರಾಜ್ ಅವರು ಸ್ಟೇಜ್ ಅಂತ ಚೇರ್ ಚಿತ್ರದುರ್ಗದ ಹಿನ್ನೆಲೆಯಲ್ಲಿ ನಡೆದಂಥ ಒಂದು ಸಣ್ಣ ಘಟನೆಯನ್ನು ಆಧಾರವಾಗಿಟ್ಕೊಂಡು ಅದು ಹೇಗೆ ಮಾಡೋದು ಅನ್ನೋದೊಂದು ಇದಿತ್ತು ನನಗೆ ನಾಗರ ಹಾವು ಸಿನಿಮಾದ ಮುಂದುವರೆದ ಭಾಗ ಮಾಡಿ ಆದಮೇಲೆ ಕತೆಗೆ ಯಜಮಾನ್ರೇ ಇಲ್ಲ ಅಂದಾಗ ಕಥೆಯಲ್ಲೂ ಸೋಲುತ್ತೇನೋ ಅವ್ರು ಮಾಡಿದರೆ ಸರಿ ಅನ್ಸುತ್ತೆ ಅಂತ ಒಂದು ಭಾ ಇದಿತ್ತು ನನಗೆ ಹಾಗಾಗಿ ಕತೆಯನ್ನು ಇನ್ನೊಂದಿಷ್ಟು ತೆಳುವು ಮಾಡಿಕೊಂಡು ಅದಾದ ನಂತರ ಕತೆಯ ಲೈನನ್ನು ಇನ್ನೊಂದು ಕಡೆ ತಿರುಗಿಸಿ ಅದಾದ ಮೇಲೆ ಚಾಮಯ್ಯ ಸನ್ ಆಫ್ ರಾಮಾಚಾರಿ ಶೀರ್ಷಿಕೆಟ್ಟ ಮೇಲೆ ಭಾಳಷ್ಟು ನಮಗೆ ಒಂದಿಷ್ಟು ಕ್ರಿಟಿಕ್ ಶುರುವಾಗೋಯ್ತು ಅಂದರೆ ರಾಮಾಚಾರಿ ಚಾಮಯ್ಯ ಹೆಂಗರಿದ್ವಿ ಕಾಂಬಿನೇಷನ್ ಚಾಮಯ್ಯನ ಮಗ ರಾಮಾಚಾರಿಗೆ ಸಂತೋಷ ಇತ್ತು ಈ ರಾಮಾಚಾರಿ ಮಗ ಚಾಮಯ್ಯ ಅಂತ ಇಟ್ಬಿಡಿದ್ರಿ ಇದೆಲ್ಲ ಅಂತ ಇಲ್ಲಿ ಹೆಸರಿಟ್ಟಿದ್ವಿ ಸಿನಿಮಾ ಆಮೇಲೆ ನೋಡಿ ಅಂತೇಳಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲ ತುಂಬ ಹರಿದು ವಿಷಯಗಳೆಲ್ಲ ಅದಾದಮೇಲೆ ಚಿತ್ರೀಕರಣ ಮಾಡೋಕ್ಕೆ ಹೋದಾಗ ನನಗೆ ಗೊತ್ತಾಗಿದ್ದು ಏನು ಅಂದರೆ ಇಡೀ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ವಿಷ್ಣುವರ್ಧನ್ ಸಾರ್ ಅವರು ಇದ್ದಾರೆ ಅನ್ನೋ ಭಾವನೆಯಲ್ಲೇ ಜನ ಇದಾರೆ ಇವತ್ತು ಅವರ ಭಕ್ತರು ಅವರ ಅಭಿಮಾನಿಗಳು ನಾವು ನಾವಿವ್ ಕರ್ಕೊಂಡೋಗಿ ಶೂಟಿಂಗ್ ಮಾಡಕ್ಕೆ ಹೋದಾಗ ಟೋಟಲ್ ಮಾಡೋಕಾಗಲಿಲ್ಲ ನಮಗೆ ಅಷ್ಟು ಜನ ಉತ್ಕೊಂಡ್ರು ಚಿತ್ರದುರ್ಗದಲ್ಲಿ ನಮಗೆ ಟೋಟಲ್ ನಾವು ಜಾಮ್ ಆಗ್ಬಿಟ್ಟು ನಾವು ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ನಮಗೆ ಈಗ ಮೂವ್ ಆಗಲಿಲ್ಲ ಟೋಟಲ್ ನಾವು ಯಾವ ಇದೇನು ಮಾಡೋಕ್ಕಾಗ್ಲಿಲ್ಲ ಇಮಿರಿಯೇಟ್ ಆಗಿ ಬಂದುಬಿಡಿ ಹೊರಟು ಬಂದು ಬಿಡಿಸು ಏನಾದರೂ ಆದ್ರೆ ಕಷ್ಟ ಅಂದ್ಬಿಟ್ಟು ಇಮಿರಿಯೇಟ್ ಆಗಿ ಹೊರಟು ಬಂದ್ಬಿಟ್ಟಿವಿ ಅದಾದ್ಮೇಲೆ ಮತ್ತು ಮುಂದಿನ ವರ್ಷಕ್ಕೆ ಮತ್ತೆ ಪ್ಲ್ಯಾನ್ ಹಾಕ್ಕೊಂಡ್ವಿ ಹಂಗೆ ಹಾಕ್ಕೊಂಡು ಅದನ್ನು ಎಲ್ಲೆಲ್ಲಿ ಮಾಡ್ಬೇಕಾಗಿತ್ತು ವರ್ಕೊಂಡು ಮೊದಲೇ ಪ್ಲಾನ್ ಮಾಡಿ ಆಮೇಲೆ ಶೂಟ್ ಮಾಡಿ ಇವ್ರಿಗೆ ಏನೇನು ಜಾಗಗಳಿದ್ದು ನೀಟಾಗಿ ಇಟ್ಕೊಂಡು ವರ್ಕ್ ಮಾಡಿ ಜನಗಳು ಸ್ವಲ್ಪ ಅವಾಗ ನಮಗೆ ಪೋಕ್ ಕಟ್ ಮಾಡೋದು ಅಲ್ಲೆಲ್ಲೆಲ್ಲ ನಾವು ಸ್ವಲ್ಪ ಬಂದೋಬಸ್ತ್ ಮಾಡ್ಕೊಂಡು ಮಾಡಿದ್ವಿ ಸೊ ಅದು ಯಜಮಾನ್ರ ಬ್ಲೆಸ್ಸಿಂಗ್ ಇವರಿದ್ದಾರೆ ಇದ್ದಾರೆ ಅನ್ನೋ ಆ ಇದರಲ್ಲೇ ಆ ಜನ ಇದಾರಲ್ಲ ಅಭಿಮಾನಿಗಳು ಅದಕ್ಕೆ ನಾವು ಈ ಎಷ್ಟು ಇದು ಮಾಡಿದ್ರು ಸಹ ಅದು ನಾವು ಸೊ ಈ ಸಿನಿಮಾದ ಆಯ್ಕೆ ಪ್ರಕ್ರಿಯೆ ಕಲಾವಿದ್ರದ್ದು ತಂತ್ರಜ್ಞರದ್ದು ಎಲ್ಲ ಮಾಡಿಕೊಂಡು ಇಡೀ ಸಿನಿಮಾವನ್ನು ತಂದು ಇಟ್ಟಾಗ ಎಲ್ಲ ನಮ್ಮ ಪಲಕಿ ಫಿಲ್ಮ್ ಇನ್ಸ್ಟ್ಯೂಟ್ ಹುಡುಗರನ್ನ ಏನೇನು ರೆಡಿ ಮಾಡಿದ್ದೆ ಅವ್ರನ್ನ ಇನ್ನೊಂದು ಸರಿ ರೆಡಿ ಮಾಡೋಕ್ಕೆ ಶುರು ಮಾಡಿದೆ ಎಲ್ಲರೂ ಎಲ್ಲ ವಿಭಾಗಗಳಲ್ಲಿ ಕೆಲಸ ಮಾಡಿದರು ಸೊ ಗೋವಿಂದ ಅವರು ನಿರಂತರವಾಗಿ ರಂಗಭೂಮಿಯಿಂದ ರೈಲು ರಂಗಭೂಮಿಯಿಂದ ಅವ್ರ ಜೊತೆಯಾಗಿ ಬಂದರು ಆಮೇಲೆ ಹುಡುಗರೆಲ್ಲ ಬಂದು ಕೈ ಜೋಡಿಸಿದರು ಥರ ಎಲ್ಲ ಸಿನಿಮಾವು ಬಾದಾಮಿ ಐಹೊಳೆ ಬನಶಂಕರಿ ಮತ್ತು ಬೆಂಗಳೂರು ಚಿತ್ರದುರ್ಗ ಮುಗಿಸ್ಕೊಂಡು ಸಿನಿಮಾವನ್ನು ಮುಂದಿನ ತಿಂಗಳು ಏಪ್ರಿಲ್ ನಾನು ಇದನ್ನು ತೆರೆಗೆ ತರಲಿಕ್ಕೆ ಇಷ್ಟಪಟ್ಟಿದ್ದೇನೆ ತಾವುಗಳು ವಿಚಾರವನ್ನು ಪ್ರಚಾರ ಮಾಡಿ ಇದಕ್ಕೊಂದು ನ್ಯಾಯ ಹೇಳಿ ಅಂತೇಳಿ ಮನೆ ಅಷ್ಟೇ ಅದು ಬಿಟ್ಟು ಹೆಚ್ಚೇನು ಹೇಳ್ತೀರ ನಮಸ್ಕಾರ ಈ ಬಂಧನ ಸಿನಿಮಾದಲ್ಲಿ ಭೇಟಿಯಾಗಿತ್ತು ಅದಕ್ಕಿಂತ ಮೊದಲು ವಿಷ್ಣು ಸೇನ ಕದಂಬ ಸಿನಿಮಾ ಟೆಮಲ್ಲಿ ಡೈರೆಕ್ಟರ್ ನಾಗಣ್ಣ ಸಾರ್ ಕರ್ಕೊಂಡು ಯಜಮಾನ್ರಿಗೆ ನಿಂತ ಅಂತ ನಮಗೆ ಅವ್ರು ನೋಡಿದರೆ ಅದು ಭಯ ಆಗಿತ್ತು ಅಲ್ಲಿ ನಡಕೆ ಶುರುವಾಗಿತ್ತು ಆಮೇಲೆ ಅವರು ಕ್ಯಾಪಲ್ಲಿ ಹಾಕಿದ್ರು ಪಾಲೀಸ್ ಗಾಡಿಯಲ್ಲಿದ್ದರು ಕೈ ಹಿಡಿದ್ರು ಮಾತಾಡಿಸಿದ್ರು ಬನ್ನಿ ಮಾತಾಡೋಣ ಅಂತ ಕೈವಾರ ತಾತ ಯಾವುದೋ ಸರ್ ಅದಾದ್ಮೇಲೆ ಅದಾದಮೇಲೆ ವಿಜಯ್ ಸಾರ್ ಸರ್ ಸಾರ್ ನಿನಗೆ ಗೊತ್ತಾಗಲೇ ಕಣೆ ಅಬ್ರಿಗೆ ಹಬ್ಲಕ್ಕೆ ಅಂದ್ಬಿಟ್ಟು ಮತ್ತೆ ಅವರು ಕರ್ಕೊಂಡು ನನ್ನ ಯಜಮಾನ್ರಿಗೆ ಮತ್ತೆ ಸರಿ ಪರಿಚಯ ಮಾಡಿದ್ರು ಆವಾಗಲೇ ಬನ್ನಿ ಯಾಕೆ ತಪ್ಪತ್ತೆ ಕೊಡ್ತಾರ ಅಂತ ನಮಗೆ ಭಯ ಇತ್ತು ಅವರು ಮುಂದೆ ನಿಧ ನಮಗೆ ಅದಾದಮೇಲೆ ಅವ್ರು ಕೈವಾರ ತಾತ ಸಿನಿಮಾವನ್ನು ನೋಡಿ ಅದರ ಹಾಡುಗಳನ್ನೆಲ್ಲ ಅವರು ಹಾಡ್ತಾ ನನ್ನ ಮುಂದೆ ಈ ಬಂಧನ ಚಿತ್ರೀಕರಣ ಸಮಯದಲ್ಲಿ ಜಯದಗ್ ಸಾರು ವಿಜಯಲಕ್ಷ್ಮೀ ಸಿಂಗ್ ರಾಮನಾಥ್ ಸಾರು ತಾರ ಅವರ ಮೇಡವ್ ಎಲ್ಲ ಇದ್ದರು ಮಧ್ಯಾಹ್ನ ಊಟ ಮುಗಿಸಿ ಅವರು ಶಾರ್ಟ್ ಬರಬೇಕಾಗಿತ್ತು ತಾರ ಬೇಡ ಬಂದಿದ್ದಾರೆ ಅಂತ ಸರಿ ಬಂದು ಕೂರಿಸ್ಕೊಂಡವರು ಸುಮಾರು ಒಂದು ಎರಡು ಕಾಲ ಎರಡು ಕಾಲು ಗಂಟೆಗಳ ಕಾಲ ಪ್ರಯಾಣ ಮಾಡಿದರು ಕೂತ್ಕೊಂಡು ಒನ್ ಟು ಒನ್ ಆವಾಗ ಹೇಳಿದಂಥ ಕಥೆ ಇದು ಅವರು ನಾನು ನಾಯಕನಟ್ಟಿ ತಿಪ್ಪದುರ್ ಸ್ವಾಮಿ ಅದ್ರ ಬಗ್ಗೆ ಹೇಳಿದರೆ ಚಿತ್ರದುರ್ಗ ಅಂದ ತಕ್ಷಣ ಅವ್ರ ಸಾಯ್ದು ಹೋಗಿ ನಾಯಕನಟ್ಟಿ ಸ್ವಾಮಿ ಬಗ್ಗೆ ಭಾಳ ಆಸಕ್ತಿ ಇತ್ತು ನೋಡಿ ಅದನ್ನು ಸರಿ ಸರ್ ಅಂತ ಅಂದ್ಬಿಟ್ಟು ಇದನ್ನೊಂದು ಸ್ವಲ್ಪ ಹೇಳಬೇಕು ಅಂತ ಧೈರ್ಯದ ಮೇಲೆ ಹೇಳ್ಬಿಡಿ ಅಂದರೆ ಅವರು ಇಲ್ಲ ಚೆನ್ನಾಗಿದೆ ಮಾಡೋಣ ಬಿಡಿ ಮೊದಲ ಇದೆಲ್ಲ ಮುಗಿಸ್ಕೊಳ್ಳೋಣ ಅಂತದ್ದು ಅದಾದ ನಂತರ ಸೊ ನಾವು ಅವ್ರನ್ನ ಇಲ್ಲವಾದ ಸಮಯದಲ್ಲಿ ಬಿಟ್ಕೊಡೋದು ಒಳ್ಳೇದಂತ ಬಿಟ್ಟು ಆನಂತರದು ಯಾಕೋ ಕಡ್ತಾ ಇತ್ತು ಕತೆ ನಿರಂತರವಾಗಿ ಇತ್ತು ಅವರು ಇದ್ದಾರೆ ಏನೋ ಪದ್ಧತಿ ಏನೋ ಸರನೇ ಆಗ್ತಾಯಿತ್ತು ನಮಗೂ ಕೂಡ ಹೋಗೋವಾಗ ಈ ಕ್ಯಾರೆಕ್ಟ್ರ್ ಶುರುವಾದಾಗ ಇವ್ರು ಆಲ್ಮೋಸ್ಟ್ ಸಾಲ ಒಂದು ಆರು ಏಳು ಶೂಟು ಸಾಂಗ್ ತ ಮಾಡಿಸೋದು ಆ್ಯಕ್ಟ್ ಮಾಡಿಸೋದು ವಾಯ್ಸ್ ಕರ್ಕೊಂಡು ಹೋಗೋದು ಡಬ್ಬಿಂಗ್ ಮಾಡಿಸೋದು ಕರೆಕ್ಟಾಗಿ ಚೆಕ್ ಮಾಡೋದು ಇದನ್ನೇ ಮಾಡೋದು ಅವ್ರು ಬ ತುಂಬ ಕೋಪರೇಟ್ ಮಾಡಿದ್ರು ಅವರು ಕಾರ್ದಾಗೆಲ್ಲ ಬಂದರು ಪಾಪ ಅವ್ರದ್ದು ನಮ್ಮ ಆಫೀಸಿಗೆ ಅವ್ರಿಗೂ ಒಂದು ಐವತ್ತು ಕಿಲೋಮೀಟ್ರ್ ದೂರ ಇತ್ತು ಬರೋರು ಹೇಳಿದ್ದೆಲ್ಲ ಕೆಲಸ ಮಾಡೋರು ಹೋಗೋರು ಸಿನಿಮಾ ಮುಗಿಯೋವರೆಗೂ ಅವರನ್ನು ಅನುಕರಣೆ ಮಾಡಲಿಲ್ಲ ಅವರು ನಾನು ಹೇಳಿದೆ ಅನುಕರಣೆ ಮಾಡೋಕ್ಕೆ ಹೋಗ್ಬೇಡಿ ನಿಮ್ಮ ತನವನ್ನು ನೀವು ಕಾಪಾಡಿಕೊಂಡು ಭೂಮಿಯ ಅದನ್ನು ಮಾತ್ರ ನೀವು ಪ್ರೆಸೆಂಟ್ ಮಾಡಿರೋ ಅದೇ ರೀತಿ ಅವರು ಮಾಡಿಕೊಟ್ರು ಸೊ ಮಾಡಿದ್ದನ್ನು ಯಥಾವತ್ತು ನಾನು ಇಲ್ಲಿ ಇಟ್ಟಿದ್ದೀನಿ ಮಧ್ಯದಲ್ಲಿ ಮಾತ್ರ ಅವರ ಗುರುತಿರಲಿ ಅಂತ ಈ ಕಡಗ ಮತ್ತೆ ಕಾಡಿನ ಸಿಂಬಲ್ ಏನಿತ್ತು ಅದನ್ನು ಮಾತ್ರ ಬಳಸಿದ್ವಿ ಇನ್ನೆಲ್ಲ ಕಡೆ ಅವರು ರಾಜ್ ಅವರು ಅವರ ಅಭಿನಯವನ್ನು ಸಂಪೂರ್ಣವಾಗಿ ಅದನ್ನು ಹಿಡಿದಿಟ್ಟಿದ್ದಾರೆ ಇಡೀ ಎರಡು ಗಂಟೆ ಸಿನಿಮಾ ಬಹಳ ಚೆನ್ನಾಗಿ ಹಿಡಿದಿಟ್ಟಿದ್ದಾರೆ ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಹಿಡಿದಿಟ್ಟಿದ್ದಾರೆ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ಸ್ ತುಂಬ ಚೆನ್ನಾಗಿದೆ ಎರಡು ಗಜಲ್ ಇಟ್ಕೊಂಡು ವರ್ಕ್ ಮಾಡಿದ್ರು ನಾವು ಒಂದು ಅಬ್ದುಲ್ ಹೈದರ್ ಅಂತ ಅಂತೇಳಿ ರಫೀಕ್ ಅಂತ ಅವರು ಮಹಾರಾಷ್ಟ್ರ ಅವರು ಪರಮಾ ಅವರು ಹಾಡಿದರು ಇನ್ನೊಂದು ಕುಮಾರ್ ಚಲ್ಯ ಅಂತೇಳಿ ಪ್ರೊಫೆಸರ್ ಅವರು ಅವರು ಒಂದು ಹಾಡನ್ನು ಬರೆದ್ರು ಅದು ದೀಪಾವಳಿ ರಾಜ್ಯಪಟ್ಟವರಿಂದ ಆಯ್ಕೆಯಾಗಿತ್ತು ಆ ಎರಡು ಗೀತೆಗಳನ್ನು ಮಾಡಿದೆ ಮತ್ತೆ ಸುಶೀಲ್ ಎಂ ಆರ್ ಕ್ಯಾಮರಾ ಡಿಪಾರ್ಟ್ಮೆಂಟ್ ಇದರಲ್ಲಿ ಪಾತ್ರದಲ್ಲಿ ಒಂದು ಸಣ್ಣ ದೃಶ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ವಿಚಾರಧಾರೆಯನ್ನ ರಂಗಭೂಮಿಯಲ್ಲಿ ಪ್ರಯೋಗ ಆಗುತ್ತೆ ಅದು ರಂಗಭೂಮಿಯ ಮೇಲೆ ಪ್ರಯೋಗ ಆಯಿತು ಫೋಟೋ ಶೂಟ್ ಎಲ್ಲ ಮಾಡಿದ್ವಿ ಡಿಸೈನರ್ಗೆ ಒಂದಿಷ್ಟು ಫೋಟೋಗಳನ್ನ ಕಳಿಸಿದ್ವಿ ಅವ್ರು ಆಯ್ಕೆ ಮಾಡಿ ಫಸ್ಟ್ ಆ ಡಿಸೈನ್ ಅನ್ನು ಕಳಿಸಿದ್ವಿ ನನಗೆ ಅದು ಚೆನ್ನಾಗಿತ್ತು ಅದು ಸರಿ ಅದನ್ನು ಸುಮ್ಮನೆ ನಾವು ಫ್ಲೈ ಮಾಡಿದ್ವಿ ಅದು ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂತು ಸೊ ಹಾಗಾಗಿ ರಂಗಭೂಮಿಯ ಮೇಲೆ ಮಾಡಿದಂಥ ಪಾತ್ರವನ್ನು ಸುನಾವಲ್ಲಿ ಅದರಲ್ಲಿ ಬಳಸಿದ್ವಿ ನಾವು ಸೊ ಇದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಯಾವುದೇ ರೀತಿ ರಿವಾಜ್ಗಳು ಅದರ ಷರತ್ತುಗಳು ಆ ಥರದ್ದು ಏನಿಲ್ಲ ಒಟ್ಟಾರೆ ಪ್ರೇಕ್ಷಕರಿಗೆ ಇದು ಒಂದು ಒಳ್ಳೆ ಸಿನಿಮಾ ಮುಟ್ಟಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದೆ ಇಲ್ಲ ಸರ್ ಅದು ಥಿಯೇಟರ್ ಅಷ್ಟು ಮಾತ್ರ ಇದೆ ಇಡೀ ಸಿನಿಮಾ ಬೇರೆ ಅಲ್ಲಿ ಟ್ರಾವೆಲ್ ಆಗ್ತಾ ಹೋಗ್ತದೆ ಸೊ ಅದ್ರ ಸುತ್ತ ಒಂದು ಕೊಲೆ ಸುತ್ತನೇ ಶುರು ಆಗುತ್ತೆ ಮಗ ಬಹಳ ವರ್ಷಗಳಿಂದ ಪಡೆದಂತ ಗಂಡು ಮಗುವನ್ನ ಚಾಮಯ್ಯ ಅವರ ಎಷ್ಟ್ರು ಹೆಸರಿರ್ತಕ್ಕಂಥ ಅವ್ರ ಮನೆಯನ್ನ ಕೊಂದಾಗ ರಾಮಾಚಾರಿ ಹೆಂಗೆ ಆಕ್ಟಿವ್ ಆಗ್ತಾರೆ ಅನ್ನೋದು ಸಿನಿಮಾ ಸೊ ಚಿತ್ರದುರ್ಗದ ಸುತ್ತಮುತ್ತ ಆಗಿ ರಾಮಾಚಾರಿ ಸರ್ಜಿನಿಯವರು ಮಗು ಮಾಡ್ಕೊಂಡ್ವಿ ಬಳಕೆ ಮಾಡ್ಕೊಂಡಿದ್ವಿ ಆಮೇಲೆ ಚಿತ್ರದುರ್ಗದ ಕೋಟೆಯನ್ನ ನಾವು ಟಚ್ ಮಾಡಿಲ್ಲ ಚಿತ್ರದುರ್ಗದ ಕೋಟೆಯ ಹಿಂಭಾಗದಲ್ಲಿರ್ತಕ್ಕಂಥ ಏಳು ಒಟ್ಟುಗಳು ಚಿತ್ರದುರ್ಗಕ್ಕೆ ನಗರಕ್ಕೆ ಸಪ್ಲೈ ಆಗ್ತಕ್ಕಂಥ ಏಳು ಒಟ್ಟುಗಳು ಮತ್ತಿ ತಿಮ್ಮಣ್ಣ ನಾಯಕನಿಗೆ ಕೆರೆಯಿಂದ ಏನು ಏಳು ಸುತ್ತಿತ್ತು ಆ ಏಳು ಸುತ್ತಿನ ಹಿಂದೆ ಇದ್ದಂತ ಕೋಟೆಗಳನ್ನ ಬಳಸಿದ್ದು ಜೆ ಸಿ ಬಿ ಕ್ಲೀನ್ ಮಾಡಿ ಅದನ್ನು ಬಳಸಿದ್ದು ವಿಶೇಷ ಹೌದೌದು ಇಲ್ಲ ಪೂರ್ವಕವಾಗಿದೆ ಇದು ಖಂಡಿತ ಪೂರ್ವಕವಾಗಿದೆ ಎಲ್ಲೂ ವಿಜುವಲ್ ಚಿತ್ರ ನಿರ್ದೇಶಕನಾಗಿ ನಾನು ಮಾಡೋದೂ ಕೂಡ ಬಹಳ ಜವಾಬ್ದಾರಿ ಇತ್ತು ಯಾಕಂದ್ರೆ ಚಿತ್ರದುರ್ಗ ನಮ್ಮ ಜಿಲ್ಲೆ ನಮ್ಮಲ್ಲಿ ಸಾಮರಸ್ಯ ಇತ್ತು ಆದ್ರೆ ಒಡಕಗಳು ಸಹಜವಾಗಿ ಇದಾವೆ ಭಿನ್ನಾಭಿಪ್ರಾಯಗಳು ಸಹಜವಾಗಿ ಇದಾವೆ ಅದನ್ನು ಹೇಗೆ ಸಿನಿಮಾದಲ್ಲಿ ಅನ್ನೋ ಒಂದು ದೃಶ್ಯ ಇಟ್ಟುಕೊಂಡು ಹಂಗೆ ಟ್ರಾವೆಲ್ ಮಾಡ್ತಾರೆ ಚಿತ್ರದುರ್ಗ ಅಂದ ತಕ್ಷಣ ಐದು ರಾಣಿ ನೆನಪಿಗೆ ಬರ್ತಾರೆ ಸೊ ಟಿಪ್ಪು ನೆನಪಿಗೆ ಬರ್ತಾರೆ ಮದಕರಿ ನಾಯಕರು ನೆನಪಿಗೆ ಬರ್ತಾರೆ ಬ್ರಹ್ಮಣ ನಾಯಕರು ನೆನಪು ಬರ್ತಾರೆ ಚಿಕ್ಕಣ್ಣ ನಾಯಕರು ಬರ್ತಾರೆ ದದನ್ಯ ನಾಯ್ಕ ಬರ್ತಾರೆ ಒಬ್ಬಣ್ಣ ನಾಯಕ ಬರ್ತಾರೆ ಒಟ್ಟು ಹದಿಮೂರು ಜನ ಎರಡು ಮೂರು ಹನ್ನೊಂದು ವರ್ಷಗಳ ಕಾಲ ಆಳಿದಂಥ ಚಿತ್ರದುರ್ಗ ಇತಿಹಾಸದ ಎಲ್ಲ ರಾಜರ ಚರಿತ್ರೆ ಕೂಡ ಅದರಲ್ಲಿ ಬಂದು ಸೇರಿಕೊಂಡು ಹೋಗ್ತದೆ ಇದು ಮೂವತ್ತ ಎಂಟು ದಿನ ಮಾಡಿದ್ವಿ ಡೇಸ್ ಬಾದಾಮಿ ಬನ್ ಶಂಕರಿ ಚಿತ್ರದುರ್ಗ ಬಂದು ಮಾಮೂಲಿ ಇದಕ್ಕೆ ಏ ಏಕೊಡ್ತೀವಿ ಅಂದರು ಆಮೇಲೆ ಅದು ಏ ಕೊಡೋದು ಏನಿಲ್ಲ ಅಲ್ಲ ಅಂತೆಲ್ಲ ಮೇಲೆ ಆಮೇಲೆ ಅದು ಇದು ಎಲ್ಲ ವಿಷಯ ಚರ್ಚೆ ಆದ್ಮೇಲೆ ಯು ಏ ಉಂಟು ಕಠಿಣ ಸರಿ ಒಂದೇ ಉಂಡೆ ಅಷ್ಟೇ ಜಾಸ್ತಿ ಹೌದು ಇಲ್ಲ ಇಲ್ಲ ಕಾಪಿ ರೈಟ್ ಆಗುತ್ತೆ ಅಂತೇಳಿ ಕಾಪಿಂಗ್ ಈಸ್ ಅವರ್ ರೈಟ್ ಅಲ್ಲ ಅದು ಕಾಫಿ ರೈಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾಳೆ ಅವ್ರು ಕೇಳಿದಷ್ಟು ದುಡ್ಡು ಕೊಡೋಕ್ಕಾಗಲ್ಲ ಅದರ ಸೂಕ್ಷ್ಮತೆಗಳನ್ನ ಸಂಗೀತ ನಿರ್ದೇಶಕರು ಸ್ಯಾಮ್ ಅವರು ಭಾಳ ಚೆನ್ನಾಗಿ ಮಾಡ್ಕೊಂಡಿದ್ರು ಹಾಗಾಗಿ ಸರ್ ಬೇಡ ಅದೂ ಸುದೀರ್ಘ ಪ್ರಯಾಣ ಮೂವತ್ತು ವರ್ಷಗಳ ನಿರಂತರವಾದ ಪ್ರಯಾಣ ಹೌದು ಸಾರ್ ಅವರು ಎಲ್ಲ ಟೀಕೊಂಡು ಚೆನ್ನಾಗಿ ವರ್ಕ್ ಮಾಡೋದು ಇಷ್ಟಾಗಿ ವರ್ಕ್ ಮಾಡಿ ಬಂದಿದ್ದಾರೆ ಕನ್ನಡ ಸಿನಿಮಾ ಮಾಡಿದ್ದೀನಿ ಕನ್ನಡದಿಂದ ಮಲಯಾಳಂ ತೊಗೊಂಡು ಹೋಗಿದ್ದೀನಿ ಸಿನಿಮಾಗಳು ಸುಮಾರು ಮಾಡಿದ್ದೀನಿ ನಾನು ತೊಂಬತ್ತೊಂದರಿಂದ ನಾನು ಈ ಚಾನೆಲ್ನಲ್ಲಿ ಇದ್ದೀನಿ ಈಗ ಮದಕರಿಪುರ ಅಂತ ಒಂದು ಸಿನಿಮಾ ಕತೆ ಕೇಳಿದ್ಮೇಲೆ ಕಿಚ್ಚ ಮಾತಾಡ್ತೇನೆ ನಾನು ಒಂದು ಟೈಟ್ಲ್ ಇಟ್ಕೊಂಡು ಮಾಡಿದ್ರು ಅದರ ಕಥೆನ ತಗೊಂಡು ನಾನೀಗ ಮಲಯಾಳಮಲ್ಲಿ ಮಾಡ್ತಾ ಇದ್ದೀನಿ ಬಿಜು ಮೇನು ಅನ್ನೋ ಇಟ್ಕೊಂಡು ಅದು ಶೂಟಿಂಗ್ ಆಗಲೇ ಸ್ಟಾರ್ಟ್ ಆಗಿದೆ ಹಾಗಾಗಿ ಈ ಒಂದು ಚಾಮಯ್ಯ ಆಫ್ ರಾಮಾಚಾರಿ ಇದೊಂದು ಅಂತ ಹೇಳೋದಕ್ಕೆ ಅಲ್ಲಿಂದ ಬಂದಿದ್ದೀನಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನಗೆ ನಾನು ಥ್ಯಾಂಕ್ ಯು ಒಂದು ಸಣ್ಣ ಪಾತ್ರ ಇದರಲ್ಲಿ ಬಹುಶಃ ನಾಗರಹಾವು ಚಿತ್ರ ನೀವೆಲ್ಲ ನೋಡಿರ್ತೀರಿ ಅದರಲ್ಲಿ ಲೋಕನಾಥ್ ಮಾಡಿದ್ದಾರೆ ಪಾತ್ರ ಬಹುಶಃ ಆ ಪಾತ್ರದ ಮುಂದುವರಿಕೆ ಆಗಿದ್ದರೆ ಈ ಜನರೇಷನ್ ಜೊತೆ ಅಂತ ಪಾತ್ರ ಯಾವ ರೀತಿ ಇಂಟ್ರಾಕ್ಟ್ ಮಾಡುತ್ತೆ ಅನ್ನೋದನ್ನ ಒಂದು ಆಲೋಚನೆಗೆ ತಗೊಂಡು ಒಂದು ಪಾತ್ರವನ್ನು ಸೃಷ್ಟಿ ಮಾಡಿದ್ರೆ ಹೇಗಿರುತ್ತೆ ಆ ತರದ ಒಂದು ಪಾತ್ರ ನಾಗರಾವು ನೀವೆಲ್ಲ ನೋಡಿದಾಗ ಕೊನೆಯಲ್ಲಿ ಆ ದುರಂತದಲ್ಲಿ ಕೊನೆಗೊಳ್ಳುವಂತಹ ಆ ಚಲನಚಿತ್ರ ಆದ್ರೂ ಚಲನಚಿತ್ರ ಮುಗಿಬಹುದು ಆದ್ರೆ ಸಮಾಜ ಮುಂದುವರಿಯುತ್ತಲ್ಲ ಆ ಸಮಾಜ ಆ ಆ ಒಂದು ಬ್ಯಾಕ್ ಡ್ರಾಪ್ ನಲ್ಲಿ ಮತ್ತೆ ಮುಂದುವರೆದ್ರೆ ಹೇಗಿರುತ್ತೆ ಅನ್ನೋದನ್ನ ಚಾಮಯ್ಯ ಸನ್ನಫ್ರಾಮಾಚಾರಿನಲ್ಲಿ ಪಲ್ಲಕ್ಕಿ ಸರ್ ಇವತ್ತಿನ ಜನರೇಷನ್ ಜೊತೆಯಲ್ಲಿ ಇವತ್ತಿನ ಕಾಲಮಾನದಲ್ಲಿ ಹೇಗೆ ಅದನ್ನು ಮೂಡಿ ಮೂಡಿ ಬರೆಸೋದಕ್ಕೆ ಸಾಧ್ಯ ಅನ್ನೋದನ್ನ ಬಹಳ ಚೆನ್ನಾಗಿ ಈ ಚಿತ್ರದಲ್ಲಿ ಮಾಡಿದ್ದಾರೆ ರಾಜು ಸರ್ ಅವರು ಹೇಳಿದಾಗೆ ಇಲ್ಲಿ ಯಾರು ಮುಖ್ಯರಲ್ಲ ಯಾರು ಅಮುಖ್ಯರು ಅಲ್ಲ ಆ ಮಾಡಿ ಇಡೀ ಕತೆ ಒಂದು ಒಂದು ಕಾಂಪ್ರಹೆನ್ಸಿವ್ ಆಗಿ ಸಂಪೂರ್ಣವಾಗಿ ಒಂದು ರೀತಿಯ ಇವತ್ತಿನ ಜನರೇಷನ್ ಅಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅದು ಮೂಡಿ ಬಂದಿದೆ ಪಲ್ಲಕ್ಕಿ ಸಾರ್ ಅವರ ಒಂದು ದೊಡ್ಡ ಶಕ್ತಿ ಏನಪ್ಪಾ ಅಂತಂದ್ರೆ ಅವ್ರು ಯಾವತ್ತೂ ಯುವಕರ ಜೊತೆನೆ ಇರ್ತಾರೆ ಯಾವತ್ತೇ ನೋಡಿ ಒಂದು ಯುವಕರ ದಂಡು ಅವ್ರ ಜೊತೆ ಯಾವತ್ತೂ ಇರುತ್ತೆ ಹಾಗಾಗಿ ಬಹುಶಃ ಅವರು ಅವ್ರು ಯೌವ್ವನೂ ಕಳ್ಕೊಂಡಿಲ್ಲ ಅವರು ಹಂಗೆ ಇದಾರೆ ಅವತ್ತಿಂದ ಹಿಂಗೆ ಇದಾರೆ ಅಂತ ಕಾಣುತ್ತೆ ಇದು ಒಂದು ಯುವಕರ ಮಧ್ಯೆ ಇವತ್ತಿನ ಜನರೇಷನ್ ಜೊತೆನಲ್ಲಿ ಆ ಕಥೆಯನ್ನ ಹೇಗೆ ಹೇಳೋದಕ್ಕೆ ಸಾಧ್ಯ ಅನ್ನೋದನ್ನ ಬಹಳ ಚೆನ್ನಾಗಿ ಅದನ್ನು ತೋರಿಸಿದ್ರು ನಾನು ಸಂಪೂರ್ಣ ಚಿತ್ರವನ್ನು ನೋಡಕ್ಕಾಗಿಲ್ಲ ಆದರೆ ನಾನು ಕಂಡಂತ ತುಣುಕುಗಳಲ್ಲಿ ಅದು ಚೆನ್ನಾಗಿ ಮೂಡಿ ಬಂದಿದೆ ನಮ್ಮ ಹೀರೋ ಸಹ ಅದರಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಅವ್ರಿಗೂ ಇದು ಯಶಸ್ಸು ಸಿಗಬೇಕು ಮತ್ತೆ ಪಲಕ್ಕಿ ಸಾರ್ಗೆ ಒಂದು ಬ್ರೇಕ್ ಥ್ರೂ ಸಿಗಬೇಕು ಅಂತ ನಾನು ಅನ್ಕೋತೀನಿ ನಮ್ಮ ಗೆಳೆಯರಾದ ರಾಜು ಅವರು ತಮ್ಮ ಎಲ್ಲ ಶಕ್ತಿಯನ್ನ ತಮ್ಮ ಎಲ್ಲ ಕಲಾ ಪ್ರತಿಭೆಯನ್ನ ಈ ನಾ ಈ ಒಂದು ಚಲನಚಿತ್ರದಲ್ಲಿ ಹಾಕಿ ಇದನ್ನ ಬಹಳ ಸುಂದರವಾಗಿ ಮೂಡಿಸಿದ್ದಾರೆ ಇದನ್ನ ಜನ ಹೇಗೆ ತಗೋತಾರೆ ಅನ್ನೋದು ಮುಂದೆ ಇದು ಚಿತ್ರ ರಿಲೀಸ್ ಆದಾಗ ಗೊತ್ತಾಗುತ್ತೆ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಯಶಸ್ಸು ಸಹ ಸಿಗೋದಕ್ಕೆ ಖಂಡಿತ ಸಾಧ್ಯ ಇರುವಂತಹ ಒಂದು ಚಲನಚಿತ್ರವಾಗಿದೆ ಇದು ನಾನು ಈ ಒಂದು ಸಂದರ್ಭದಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಈ ಒಂದು ಚಲನಚಿತ್ರನ ಜನಗಳಿಗೆ ತಲುಪಿಸುವಂತ ದಿಕ್ಕಿನಲ್ಲಿ ಒಂದು ಸೂಕ್ತವಾದಂತ ಶಕ್ತಿಯುತವಾದಂತ ಒಂದು ಪ್ರಚಾರವನ್ನು ಕೊಡಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ ನಮಸ್ಕಾರ ಕಷ್ಟ ಅಂತ ಬಂದ ಬ್ಯಾಕಪ್ ಆಗಿದೆ ಹಾಗಾಗಿ ಗೋವಿಂದರಾಜು ಬಂದರು ಹಣ ಏನು ಅಂತ ಇಲ್ಲಿ ಮುಂದುವರಿಯೋಕ್ಕಿದು ಅಂತ ನಾನು ಬರ್ತೀನಿ ಬಾಣ ಜೊತೆಗೆ ಹೇಳ್ಬಿಟ್ಟು ಗೋವಿಂದರಾಜು ಜೊತೆಗೆ ಬಂದರು ಅಲ್ಲಿಂದ ಮತ್ತೆ ಪ್ರಯಾಣ ಸ್ಟಾರ್ಟ್ ಆಯ್ತು ಈ ಗೋವಿಂದರಾಜು ಇಲ್ಲೇ ಬೆಂಗಳೂರು ಬಿಸ್ನೆಸ್ಮ್ಯಾನ್ ನಮಸ್ಕಾರ ಈ ಸಿನಿಮಾ ಮಾಡ್ಬೇಕಾದ್ರೆ ಅಣ್ಣ ನನಗೆ ಕತೆ ಎಲ್ಲ ಹೇಳೋದು ಕತೆ ಒಂಥರ ಇಂಟ್ರೆಸ್ಟ್ ಆಗಿತ್ತು ಆಯಿತಾ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಚಿತ್ರಕ್ಕೆ ಪ್ರೊಡ್ಯೂ ಕೋ ಪ್ರೊಡ್ಯೂಸರ್ ಆಗಿ ನಿಂತ್ಕೊಂಡು ಬೆನ್ನೆಲ್ಲ ಬೆನ್ನೆಲು ನಿಂತು ಸಹಾಯ ಮಾಡಿದ್ದೀನಿ ಈ ಚಿತ್ರ ಮೂರು ಕಡೆ ಶೂಟಿಂಗ್ ನಡೀತಾರೆ ಅಲ್ಲೆಲ್ಲ ಹೋಗಿ ಜೊತೆ ನಿಂತು ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ ಇಲ್ಲ ಮಾಡಿ ಏಪ್ರಿಲಲ್ಲಿ ಈ ಪಿಕ್ಚರ್ ರೆಕಾರ್ಡಿಂಗು ಮತ್ತು ಸಾಂಗು ನಾನು ವರ್ಕ್ ಮಾಡಿದ್ದೀನಿ ತುಂಬ ಚಾಲೆಂಜಿಂಗ್ ಆಗಿತ್ತು ಅಭಿಪ್ರಾಯ ತುಂಬ ಚೆನ್ನಾಗಿ ಬಂದಿದೆ ವಿಷ್ಣುವರ್ಧನ್ ಸರ್ ಲಾಸ್ಟ್ ಪಿಕ್ಚರ್ ವರ್ಕ್ ಮಾಡಿದ್ದೆ ಮ್ಯೂಸಿಕ್ ಡೈರೆಕ್ಟರ್ ಶ್ರೀಧರ್ ಸಂಭ್ರಮ ಅವ್ರಿಗೆ ಅದಾದಮೇಲೆ ಇದು ಯೂಶಾಗೂ ವಿಷ್ಣುವರ್ಧನ್ ಸರ್ ಅವರೇ ಅವ್ರ ಪಿಕ್ಚರ್ಗೆ ವರ್ಕ್ ಮಾಡೋ ಥರ ಒಂದು ಫೀಲಿಂಗ್ ಇತ್ತು ಚೆನ್ನಾಗಿತ್ತು ಈ ಪಿಕ್ಚರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಬೇಕು ಅಂತ ನಾನು ಸಾಂಗ್ಸ್ ಟೈಪ್ ಎರಡು ಸಾಂಗ್ ಮಾಡಿದ್ವಿ ಸ್ವಲ್ಪ ನಾರ್ಮಲ್ ಥರ ಇದೆ ಸ್ವಲ್ಪ ಡಿಫ್ರೆಂಟ್ ಮೆಲೋಡಿ ಇಲ್ಲ ಇಲ್ಲ ಡಿಫ್ರೆಂಟ್ ಆಗಿದೆ ಗಜಲ್ ಟೈಪ್ ಸಿಚುವೇಶನ್ ಓರಿಯೆಂಟೆಡ್ ಸಾಂಗ್ ಆಮೇಲೆ ರೀ ರೆಕಾರ್ಡಿಂಗು ತುಂಬ ಸಸ್ಪೆನ್ಸ್ ಕಮ್ ಸೆಂಟಿಮೆಂಟ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಪ್ರದೀಪ್ ಶಾಸ್ತ್ರಿ ಹದಿನೆಂಟು ವರ್ಷಗಳಿಂದ ವಿಚಾರಣೆ ಮಾಡ್ತಿದ್ದರು ಹುಡುಗರೆಲ್ಲ ಆಮೇಲೆ ಸರಿ ಕೊಟ್ಟು ಹೇಳಿದೆ ಈ ಪಾತ್ರ ಮಾಡುವಂಥ ಯಾವ ಪಾತ್ರ ಹುಡುಗಲ್ ಶೀರ್ಷಿಕೆ ಅಂತ ಅದನ್ನ ಹಾಕ್ದೆ ಇದರಲ್ಲಿ ಯಾವುದು ಒಂದ ಇದ್ರೆ ಚಾಮಯ್ಯ ಮಾಡುವಂತಂದ್ರೆ ಸರ್ ನನಗೆ ಈಗಲೇ ನಡಕೆ ಶುರುವಾಗಿತ್ತು ಅಂದ ಚಾಮಿ ಹೆಸ್ರಿಗೆ ನಡಕೆ ಶುರುವಾಗಿತ್ತು ಅಂತ ಪಾತ್ರ ಮಾಡಿದ ಮೇಲೆ ಮಿಕ್ಕಿದ್ದಲ್ಲಿ ನಡಕ ಶುರು ಆಗುತ್ತೆ ಬಾಪಾ ಅಂದ್ಬಿಟ್ಟು ಎಲ್ ಎಲ್ಲರಿಗೂ ಧನ್ಯವಾದಗಳು ಇಲ್ಲಿ ಬಂದಿರೋಕ್ಕೆ ಸೊ ಮೊದಲನೇದಾಗಿ ನಾನು ಗುರುಗಳಾದ ಪಲ್ಲಕ್ಕಿ ಸರ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂದರೆ ಅಂಥ ಒಂದು ವೆಯ್ಟೇಜ್ ಇರೋ ಪಾತ್ರ ಚಾಮಯ್ಯ ಅನ್ನೋ ಪಾತ್ರಕ್ಕೆ ನನ್ನ ಆಯ್ಕೆ ಮಾಡಿರೋದಕ್ಕೆ ಆಮೇಲೆ ನನ್ನೆಲ್ಲ ಚಿತ್ರದ ಕಲಾವಿದರಿಗೆ ಆಲ್ ದಿ ಬೆಸ್ಟ್ ಹೇಳ್ತಾ ಈಗ ಆಲ್ರೆಡಿ ಚಿತ್ರದ ಬಗ್ಗೆ ಎಲ್ಲ ಹೇಳ್ತಾ ಇದ್ದರು ಸೊ ಅದನ್ನು ಚಿಕ್ಕದಾಗಿ ಮುಂದುವರೆದ ಭಾಗ ಅಂತ ಅನ್ನೋ ಥರ ಈಗೆಲ್ಲ ನೋಡ್ತಿರೋ ಹಾಗೆ ಝೆನ್ ಝಿ ಜನ್ರೇಷನ್ ಅಂತ ಆಲ್ರೆಡಿ ಟಾಕಿಂಗಲ್ಲಿದೆ ಜೆನ್ ಜಿ ಜನ್ರೇಷನ್ ಅಂತ ಸೊ ಅದನ್ನು ಡೈರೆಕ್ಟರ್ ಸಾರು ದುರ್ಗದಲ್ಲಿರೋ ಜನ್ರೇಷನ್ ಈಗಿನ ಜನ್ರೇಷನ್ನು ಯಾವ ಥರ ಇದ್ದಾರೆ ಆಮೇಲೆ ಟೈಟಲಲ್ಲಿ ಇರೋ ಹಾಗೆ ಚಾಮಯ್ಯ ರಾಮಾಚಾರಿ ಅನ್ನೋದು ಬರೀ ಟೈಟ್ಲ್ ಅಲ್ಲ ಅದೊಂದು ಎಮೋಷನ್ನು ಆಮೇಲೆ ಕಲ್ಚರು ಆ ಎರಡು ಕಲ್ಚರು ಆಮೇಲೆ ಎಮೋಷನ್ ಫ್ರಿಕ್ಷನ್ಸನ್ನ ಡೈರೆಕ್ಟರ್ ಸರ್ ಚೆನ್ನಾಗೆ ಏನೋ ಸ್ಕ್ರೀನ್ ಪ್ಲೇನಲ್ಲಿ ತಂದಿದ್ದಾರೆ ಕಥೆನೂ ಅಷ್ಟೇ ತುಂಬ ಜನ ಕೇಳ್ತಾ ಇರ್ತಾರೆ ಯಾಕೆ ಸಿನಿಮಾ ನೋಡಬೇಕು ಯಾಕೆ ಸಿನ್ಮಾ ನೋಡಬೇಕು ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಡಿಮ್ಯಾಂಡ್ ಮಾಡ್ತಾರಲ್ಲ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿರೋದ್ರಿಂದ ಸಿನಿಮಾ ನೋಡಿ ಅಂತ ಹೇಳ್ತಾರೆ ಯಾಕಂದ್ರೆ ನಮ್ಮ ಡೈರೆಕ್ಟರ್ ಸಾರಿಗೆ ಒಂದು ಸಿನಿಮಾ ಕತೆ ಬರೆದು ಒಂದು ದಿನಕ್ಕೆ ಬರೆದು ಮಾಡೋಷ್ಟು ಅವರಿಗೆ ಏನೋ ಕೆಪಾಸಿಟಿ ಇದೆ ಒಂದು ಸೀನನ್ನು ಒಂದು ಹಾಫ್ ಆನ್ ಅವರಲ್ಲಿ ಫುಲ್ ವಿತ್ ಡೈಲಾಗ್ ಬರೆದು ಏನೋ ಸ್ಕ್ರೀನ್ ಮುಂದೆ ತರೋಷ್ಟು ನಾಲೆಡ್ಜು ಅಷ್ಟು ಅನುಭವ ಇರೋದ್ರಿಂದ ಈ ಥರ ಸಬ್ಜೆಕ್ಟ್ ಯಾಕೆ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಒಂದು ಹ್ಯೂಮನ್ ವ್ಯಾಲ್ಯೂಸಲ್ಲಿರೋ ಒಂದು ಇದು ಸೊ ಈ ಕಥೆಲ್ಲೂ ಅಷ್ಟೇ ಎಲ್ಲಾ ಪಾತ್ರಗಳು ಅದಕ್ಕೆ ಹೇಳ್ತಾರೆ ಈ ರಾಮಾಚಾರಿಯಲ್ಲಿ ಯಾರು ಹೀರೋ ಇಲ್ಲ ಬರೀ ಕತೆ ಕತೆನೆ ಹೀರೋ ಸ್ಕ್ರೀನ್ ಪ್ಲೇನೆ ಹೀರೋಯಿನ್ ಅಂತ ಹೇಳ್ಬೋದು ಸೊ ಆ ರೀತಿಯಾದ ಒಂದು ಈ ಸಲೀತರ ಅಂತ ಆಮೇಲೆ ಮಾಡ್ತಾ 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 ಫುಲ್ ಹಾರ್ಟ್ ಅಟ್ಯಾಕ್ ಆಗೋಯ್ತು ಹೋಗ್ತಾ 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 ನಮ್ಮ ಗೆಳೆಯರೆಲ್ಲ ಇದಾರೆ ಅವ್ರಿಗೆಲ್ಲ ಗೊತ್ತು ಯಾವ ತರ ಸೀನ್ಗಳಿದೆ ಅಂದ್ರೆ ನಿಜವಾಗ್ಲು ನಡ್ಕೊ ಬರೋಂಥ ಡೈಲಾಗ್ಸು ನಡ್ಕೊ ಬರೋಂಥ ಸೀನ್ಗಳು ಚೈತ್ರ ಅವ್ರಿಗೆ ಗೊತ್ತಲ್ವಾ ಆ ಅಂತ ಡೈಲಾಗ್ ನಮಗೆ ಮಾಡೋಕೆ ಆಗಿಲ್ಲ ಆ್ಯಕ್ಚುಲಿ ಒಂದು ಸೀನಲ್ಲೆಲ್ಲ ನಾವಿಬ್ರು ಶೇಕ್ ಆಗ್ಬಿಟ್ಟಿದ್ವಿ ಅಷ್ಟು ಅಂತ ಡೈಲಾಗ್ ನಾವು ಯಾವತ್ತು ಹೇಳದೇ ಇರೋ ಡೈಲಾಗ್ಗಳು ಮಾಡದೇ ಇರೋ ಏನೋ ಇದು ಸೊ ಅಷ್ಟು ಅಷ್ಟೊಂದು ವೆಯ್ಟೇಜ್ ಆಗಿರೋ ಜೆನ್ ಜಿ ಜನ್ರೇಷನ್ ಆಮೇಲೆ ಓಲ್ಡ್ ಆವಾಗ ನಾವು ನಾ ನಾಗರ ಹೌ ಇರೋ ನಾಗರ ಹೌ ಟೈಮಲ್ಲಿರೋ ಆ ಜನ್ರೇಷನ್ ದುರ್ಗದ ಯಂಗ್ ರೆಬಲ್ ಕ್ಯಾರೆಕ್ಟರ್ ಇರೋಂಥ ಒಂದು ರಾಮಾಚಾರಿಗೂ ಈಗಿರೋ ಜ ರೆಬಲ್ ಆಗಿರೋ ಹುಡುಗರು ಆಗಿನ ಆಗಿನ ರಾಮಾಚಾರ್ಯ ಯಾವ ತರ ಹ್ಯೂಮನ್ ವ್ಯಾಲ್ಯೂಸ್ ಇತ್ತು ಈಗಿನ ಜನರೇಷನ್ ಅಲ್ಲಿ ಯಾವ ತರ ಹ್ಯೂಮನ್ ವ್ಯಾಲ್ಯೂಸ್ ಇದೆ ಯಾವ ತರ ಜನರನ್ನ ಅರ್ಥ ಮಾಡ್ಕೊಳ್ತಿದ್ದಾರೆ ಯಾವತರ ಇಂಟ್ರಾಕ್ಟ್ ಮಾಡ್ತಿದ್ದಾರೆ ಯಾವ ತರ ಬಿಹೇವ್ ಮಾಡ್ತಿದ್ದಾರೆ ಆ ಬಿಹೇವ್ ಇಂದ ನಮ್ಮ ಹಿಂದಿನ ಜನರೇಷನ್ ಯಾವತರ ಹ್ಯಾಂಡ್ಲ್ ಮಾಡಕ್ ಆಗ್ತಿಲ್ಲ ಅವ್ರಿಗೆ ಅಥವಾ ಅವರು ಯಾವ ತರ ಹ್ಯಾಂಡ್ಲ್ ಮಾಡಬೇಕು ಮಾಡಕ್ ಆಗಲ್ಲ ಅನ್ನೋದೇ ಇದೊಂದು ಜುಬುಲ್ ಬಂದಿ ಏನಿದೆ ಅದೇ ಇದು ಚಾಮಯ್ಯ ರಾಮಾಚಾರಿ ಅನ್ನೋ ಒಂದು ಸಬ್ಜೆಕ್ಟ್ ಅಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸೊ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಮನಸ್ಮಿತ ಅಂತ ಮಾಡಿದ್ದೆ ಆಮೇಲೆ ಯುಗ ಪುರುಷ ಗೌರಿಪುತ್ರ ಈ ಥರದಲ್ಲೆಲ್ಲ ಮನಸ್ಮಿತದಲ್ಲಿ ಸೆಕೆಂಡ್ ಲೀಡ್ ಲೀಡಾಗಿ ಮಾಡಿದ್ದೆ ಇದು ಪಾತ್ರ ಚಾಮಣ್ಯ ಪಾತ್ರ ಲೀಡ್ ಲೀಡಾಗಿ ನನ್ನ ಪಾತ್ರ ಒಂದು ಟ್ವೆಂಟಿ ಡೇಸ್ ಟ್ವೆಂಟಿ ಡೇಸ್ ನಂದು ಪಾತ್ರ ಇತ್ತು ದುರ್ಗದಲ್ಲೇ ಆಗಿರೋದ್ರಿಂದ ನಾನು ಚಲ್ಕೆರೆಯವನು ಚಿತ್ರದುರ್ಗ ಚಲ್ಕೆರೆ ಅವನು ಅಲ್ಲೇ ಬಂದು ಶೂಟ್ ಮಾಡ್ತಿದ್ದೆ ಆಮೇಲೆ ಬೆಂಗಳೂರಲ್ಲಿ ಒಂದು ಶೆಡ್ಯೂಲ್ ಇತ್ತು ಒಂದು ಫಿಫ್ಟೀನ್ ಡೇಸ್ ಇಲ್ಲಿ ಇಲ್ಲಿ ಬಂದ್ ಮಾಡ್ತಾ ಇದ್ದೆ ಥ್ಯಾಂಕ್ ಯು ನಮಸ್ಕಾರ ನಂಗೆ ಪಾತ್ರ ಕೊಟ್ಟಿದ್ದಕ್ಕೆ ಫಸ್ಟ್ ಗುರುಗಳಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ನಿಜವಾಗ್ಲೂ ನಂಗೆ ತುಂಬಾ ಭಯಾನೇ ಆಗೋಯ್ತು ಆ್ಯಕ್ಚುಲಿ ಸರ್ ಜೊತೆ ಆ್ಯಕ್ಟ್ ಮಾಡ್ತಿದ್ದೀನಿ ಅಂತ ವಿಷ್ಣುವರ್ಧನ್ ಸರ್ ಜೊತೆ ಮಾಡ್ತಿದ್ದೀನಲ್ಲ ಅಂತ ಫುಲ್ ಖುಷಿ ಪಟ್ಟೆ ನಿಜವಾಗ್ಲೂ ನಂಗೆ ನಂಗೆ ಆ್ಯಕ್ಚುಲಿ ಮಾತಾಡೋಕ್ಕಾಗ್ತಿಲ್ಲ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಹಾಗೆ ಟೀಮ್ ವರ್ಕ್ ಯಾರ್ಯಾರು ಮಾಡಿದ್ದೀರಾ ಅವ್ರಿಗೂ ಎಲ್ಲ ತುಂಬಾ ಧನ್ಯವಾದಗಳು ಎಲ್ರಿಗೂ ಬಂದಂತ ಎಲ್ರಿಗೂ ಧನ್ಯವಾದ ನೀನ್ ಚೆನ್ನಾಗಿ ಮಾತಾಡಕಾಗ್ತಿಲ್ಲ ಸಾರಿ ನನ್ಸ್ ಆಗ್ತೀನಿ ಏನಿಲ್ಲ ಈ ಸಿನಿಮಾದಲ್ಲಿ